ಹಲೋ ಹಾಯ್ ನಮಸ್ತೆ, welcome to my blog. ಇವತ್ತು ಏನು ವಿಶೇಷ ಅಂದರೆ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ. ಇಲ್ಲಿ ಚಳ್ಳಕೆರೆಯಲ್ಲಿ ಬರೋ ಶ್ರೀ ಅಜ್ಜನ ಗುಡಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಇಲ್ಲೇ ಚಳ್ಳಕೆರೆಯಲ್ಲಿ. ಇಲ್ಲಿಂದ ಒನ್ ಒಂದು ಅರ್ಧ ಕಿಲೋಮೀಟ್ರನ್ನ ಆಗುತ್ತೆ ಅನಿಸುತ್ತೆ. ಒಂದು ಹತ್ತು ನಿಮಿಷ ಆಟೋದಲ್ಲಿ ಹೋಗ್ಬೋದು ಅಷ್ಟೇ. ಆಟೋರೆಲ್ಲ ಹಾಯ್ ಮಾಡ್ತಿದ್ದಾರೆ ನೋಡಿ. ಇದು ನಮ್ಮ ಚಳ್ಳಕೆರೆ. ಚಳ್ಳಕೆರೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ. ಇದು ಇದು ನಮ್ಮ ಚಳ್ಳಕೆರೆ ಪ್ರೈವೇಟ್ ಬಸ್ ಸ್ಟಾಪು. ಮೊದಲು ತುಂಬ ಚೆನ್ನಾಗಿತ್ತು, ಈಗ ನೋಡಿ ಹೇಗಿದೆ. ಹೊಸ ಬಿಲ್ಡಿಂಗ್ ಕಟ್ಸಿದ್ರು ಅಷ್ಟೊಂದೇನು ಚೆನ್ನಾಗಿಲ್ಲ. ನಾ ಹಳೆ ಬಿಟ್ಟು ಹಳೆ ಹಳೇದಿತ್ತಲ್ಲ ಅದು ತುಂಬ ಚೆನ್ನಾಗಿತ್ತು. ಯಾಕಂದರೆ ಬಂದು ಕುತ್ಕೊಳೋರಿಗೆ ಜಾಗ ಇತ್ತು, ಫೆಸಿಲಿಟಿ ಎಲ್ಲ ಇತ್ತು. ಬಟ್ ಈ ಇಲ್ಲಿ ಕುತ್ಕೊಳಕ್ಕೆ ಒಂದು ಐದು ನಿಮಿಷ ಜನಗಳಿಗೇನೂ ಇಲ್ಲ. ಅದು ನೋಡಿದ್ರೆ ತುಂಬ ಚೆನ್ನಾಗಿತ್ತು. ಬಟ್ ಬೇಜ ಈಗೆಲ್ಲ ಬಿಸಿಲಲ್ಲೇ ಬಸ್ ನಿಲ್ ನಿಂತ್ಕೊಂತೆ ಜನಗಳಿಗೂ ತುಂಬ ಅನುಕೂಲ ಇತ್ತು ಆ bus stand, private bus stand. But ಈಗ ಅಂತ ಏನೂ ಇಲ್ಲ. ಅಲ್ಲಿಂದ ಆಟೋದಾಗೆ ಹೇಳಿದ್ರೆ ಹೋಗು, ಇಲ್ಲಿ ಬಸ್ ಏನು ರೂಟ್ ಇಲ್ಲ, ಆಟೋ ಮಾಡ್ಕೊಂಡು ಹೋಗಬೇಕು. ಆಟೋದಿಂದ ಹೋಗ್ಬೇಕಾದ್ರೆ ಅಲ್ಲಿ ಇದು ವಿದ್ಯಾ ಸ್ವಾಮಿ ವಿವೇಕಾನಂದ ಸ್ಕೂಲ್ ಕಾಣುತ್ತೆ ನೋಡಿ. ಅಪ್ಪ ಮೊದಲು ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಈ ಬ್ರಿಡ್ಜ್ ಬಂದು ಆಲ್ಮೋಸ್ಟ್ ಅಲ್ಲಿ ಗಿಡಗಳೆಲ್ಲ ಇಲ್ಲಿ ಎಷ್ಟು ಗಿಡಗಳಿದ್ದು ಹೆಂಗಿತ್ತು ಗೊತ್ತಾ, ಕಾಡು ಥರ ಇತ್ತು, ಒಂದು ಗುಹೆ ಸಮೇತ ಇತ್ತು ನೋಡಿ. ಬಂತು ಶ್ರೀ ಸ್ವಾಮಿ ದೇವಸ್ಥಾನ. ಇಲ್ಲಿ ನಮ್ಮ ನಂಬಿಕೆ ಏನು ಅಂದರೆ, ನಮಗೇನಾದರೂ ಹಾವು ಅದರಿಂದ ಭಯ ಏನಾದರೂ ಇದ್ದರೆ, ಅಂದರೆ ನಮಗೆ ಕಾಡ್ತಿದೆ ಅಂದರೆ ಈ ಅಜ್ಜನ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅದರಿಂದ ನಮಗೆ ಮುಕ್ತಿ ಅನ್ನೋದು ಒಂದು ನಂಬಿಕೆ ಆ ದೇವರಲ್ಲಿ. ಇದು ಅಜ್ಜ ಇಲ್ಲಿ ಕುರಿಗಳನ್ನೆಲ್ಲ ಸಾಕ್ಕೊತಿದ್ನಂತೆ. ಅದು ಏನೋ ತುಂಬ ಇತಿಹಾಸ ತುಂಬ ಚೆನ್ನಾಗಿದೆ, ಕೇಳಬೇಕು. ದೊಡ್ಡಮ್ಮ ಹೇಳ್ತಾಯಿದ್ರು. ಇಲ್ಲಿ ರಥನೂ ಇದೆ. ವರ್ಷಕ್ಕೊಂದ್ಸರಿ ಏನೋ ಜಾತ್ರೆ ಆಗುತ್ತಂತೆ. ನಮಗೂ ಅಷ್ಟೊಂದು ಗೊತ್ತಿಲ್ಲ ದೇವ್ರ ಬಗ್ಗೆ. ಅಂದರೆ ದೊಡ್ಡಮ್ಮಂಗೆ ಪಾಪ ಗೊತ್ತಿಲ್ಲ, ಅವರು ಹೇಳ್ತಿದ್ರು ಇಲ್ಲಾಂದರೆ. ನನಗೂ ಅಷ್ಟೊಂದು ಇಲ್ಲಮ್ಮ ಗೊತ್ತಿಲ್ಲ ಅಂತ. ಬಟ್ ತುಂಬ ಆದರೆ ನನಗಂತೂ ನಿಜ ಅಂದ್ಕೊಂಡಿದ್ದೆಲ್ಲ ಆಗಿದೆ. ಈ ದೇವರು ನಾನು ತುಂಬ ನಂಬಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಾದರೂ ಗೊತ್ತಿಲ್ಲ ಅಂದರೆ ಹೋಗಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ ನಿಜ. ಅಲ್ಲಿ ಹೋಗಿ ಬಂದಮೇಲೆ ಏನೋ ಒಂಥರ ಖುಷಿ ಸಂತೋಷ ಆಗುತ್ತೆ. ನಮ್ಮನೆ ಕಷ್ಟಗಳು ನಿಜ ಪರಿಹಾರ ಆಗುತ್ತೆ. ಇದೇನು ದೊಡ್ಡದಾಗಿ ಇದೇನು ದೊಡ್ಡದಾಗಿಲ್ಲ ಅಂದ್ಕೊಬೇಡ್ರಿ, ಸಿಂಪಲ್ಲಾಗಿ ಚೆನ್ನಾಗಿದೆ. ಆದರೂ ಅಂದ್ಕೊಂಡಿರೋದು ನಿಜ ಆಗುತ್ತೆ, ಯಾಕಂದರೆ ನನಗಾಗಿದೆ, ಅದರಿಂದ ನಾನು ಹೇಳ್ತಿದ್ದೀನಿ. ನಿಮ್ಮ ಹತ್ರದಲ್ಲೇ ಇದ್ದರೆ ಹೋಗಿ ಬರೋದಾದರೆ ಈ ಹೋಗಿ ಬರೋದಾದರೆ ಹೋಗಿ ಬನ್ನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಂದರೆ ಕುತ್ಕೊಂಡು ಊಟ ಏನಾದರೂ ಊಟ ತಗೊಂಡೋದ್ರೂ ಆರಾಮಾಗಿ ಊಟ ಮಾಡಿಕೊಂಡು ಮಕ್ಕಳ ಜೊತೆ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಒಳ್ಳೆ ಪ್ಲೇಸು. ಈಗ ಹೈವೇ ಆಗಿದೆ, ಅಂಥದ್ದೇನೂ ಇಲ್ಲ. ಅವಾಗೆಲ್ಲ ಹೋಗ್ಬೇಕಂದ್ರೂ ಭಯ ಅನ್ಸುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿ ಕಾಡು ಥರ ಇತ್ತು. ಗಿಡ ಎಲ್ಲ ಎಷ್ಟು ಚೆನ್ನಾಗಿದ್ದು, ದೊಡ್ಡ ದೊಡ್ಡ ಮರ ಇದ್ದರು. ಬಟ್ ಹೈವೇ ಬಂದು ಎಲ್ಲ ಕಡ್ದಿದೆ. ನನ್ನ ಮಗ ದೀಡ್ ನಮಸ್ಕಾರ ಹಾಕ್ತಿದ್ದಾನೆ ನೋಡಿರಿ. ನಮ್ಮ ದೊಡ್ಡಮ್ಮ ಹೇಳ್ತಿದ್ದಾರೆ ಹಾಕು ಹಾಕು ಅಂತ, ಅವನು ಹಾಕ್ತಿದ್ದಾನೆ. ಮಳೆ ಬಂದು ಸ್ವಲ್ಪ ದಿನಗಳೇ ಆಗಿತ್ತಲ್ಲ, ನೋಡೋಣ ಕೆರೆ ಹೇಗಿದೆ ಅಂತ ಹೊರಟ್ವಿ. ಫುಲ್ಲು ಸುತ್ತ ಕಾಡು.
ನೋಡಿ, ಅಲ್ಲಲ್ಲೇ ಮಳೆ, ತುಂಬ ಮಳೆ ಬಂತು ಈ ಸರಿ, ಸಖತ್ತು ಮಳೆ, ಅಲ್ಲಲ್ಲಿ ನೀರು ನಿಂತಿದೆ. ನಮ್ಮ ಚಳ್ಳಕೆರೆ ಸೈಡ್ ಅತಿಯಾಗಿ ಕಮ್ಮಿ ಮಳೆ ಬೀಳೋದು. ಆದರೆ ಎಷ್ಟು ಯಾವಾಗೋ ವರ್ಷಕ್ಕೆ ಒಂದು ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ನಮಗೆ ಮಳೆ ಬೆಳೆ ಆಗೋದು, ಇಲ್ಲಾಂದರೆ ಕಷ್ಟ. ಯಾಕಂದರೆ ಓ ಮೂರು ವರ್ಷ ಆಯ್ತೇನೋ ಇಷ್ಟು ಈ ವರ್ಷದಲ್ಲಿ ನಮಗೆ ಬೆಳೆ ಸಿಕ್ಕದೆ. ಈ ಸರಿ ಚೆನ್ನಾಗಿ ಆಗ್ತಾಯಿದೆ ನಮ್ಮ ಕಡಲೆಕಾಯಿ ಅದೆಲ್ಲ. ಯಾಕಂದರೆ ಈ ಸರಿ ತುಂಬ ಚೆನ್ನಾಗಿ ಮಳೆ ಬಂದಿದೆ ನೋಡಿ. ಸಣ್ಣ ಸಣ್ಣ ಹಲ್ಲು ಹಳ್ಳಗಳ ಸಮೇತ ತುಂಬಿದೆ. ನೋಡಿ, ಕೆರೆ ಹೇಗೆ ಚೆನ್ನಾಗಿ ತುಂಬಿದೆ. ಇದು ಚಳ್ಳಕೆರೆ ಕೆರೆ ಅಂತ. ಅಜ್ಜನ ಗುಡಿಯಲ್ಲೆಲ್ಲ ಕೆರೆ, ಅದೇ ಅವರೇನೆ ಕುರಿಗಳೆಲ್ಲ ಸಾಕ್ತಾಯಿದ್ರಂತಲ್ಲ ಅಜ್ಜ, ಅದು ಅವ್ರು ಕಟ್ಸಿರೋ ಕೆರೆ. ಕುರುಗಳಿಗೆ ಅಂತಲೇ, ಹಸುಗಳಿಗೆ ನೀರು ಆಗಲಿ ಅಂತ ಕಟ್ಸಿದ್ದು ಕೆರೆ ಅಂತ ಇದು. ಎಷ್ಟು ಇನ್ನೊಂದು ಸ್ವಲ್ಪ, ಇನ್ನೊಂದು ಅರ್ಧ ಇಂಚೇನೋ ಇತ್ತು ಕೋಡಿ ಬೀಳೋಕ್ಕೆ. ಅದಕ್ಕೆ ಒಂದು ಸರಿ ನೋಡ್ಕೊಬರೋಣ, ಅಕಸ್ಮಾತ್ ಬಿದ್ದರೂ ಬೀಳ್ಬೋದು ಮಳೆ ಬಂದು ಏನಾದರೂ ಅಂತೇಳಿ ನೋಡ್ಕೊಂಡ್ರೆ ದೊಡ್ಡದು ಸಖತ್ತು ದೊಡ್ಡ ಕೆರೆ, ಭಯ ಅನ್ನಿಸ್ತು. ಇಲ್ಲಿ ನಿಮಗೇನಾದರೂ ಆಸೆ ಏನಾನ ಅಂದ್ಕೊಂಡು ಒಂದು ಕಲ್ಲು ಕಟ್ಟಿದರೆ ಮನ್ಸಲ್ಲಿ ಬೇಡ್ಕೊಂಡು ಅದು ಆಗುತ್ತಂತೆ. ನೋಡೋಣ, ಕಟ್ಟಿದ್ದೀನಿ ನಾನೂ ಮನ್ಸಲ್ಲಿ ಅಂದ್ಕೊಂಡು ನೋಡೋಣ, ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಅಷ್ಟರಲ್ಲಿ ಪರ್ವ್ ಮಾಡ್ತಾರೆ ಅವರು, ಊಟಕ್ಕೆ ಕರೆದ್ರು ನಮಗೆ. ವಾ, ಸಖತ್ ಖುಷಿ ಆಯಿತು. ಪ್ಲೀಸ್ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. Thank you so much.